ಸಾಮಾನ್ಯ ಸಭೆ ವಿಶೇಷವಾಗಿ ಪಂಚಾಯತಿ ಕೆಲವರು ಹತ್ತು ಜನ ಸದಸ್ಯರು ಸಿ ಎಲ್ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಟ್ಟಿದ್ದಾರೆ. ಅದನ್ನು ವಜಾ ಮಾಡಬೇಕು, ನಮ್ಮ ಗಮನಕ್ಕೆ ಬರದೆ ಇದನ್ನು ಪಿ ಡಿ ಒ ಅವರು ದುಡ್ಡು ದುಡ್ಡಿಗೆ ಆಮಿಷ ಪಡೆದು ಈ ಕೆಲಸ ಮಾಡಿದ್ದಾರೆ ಅಂತ ಅವರ ಮೇಲೆ ಇ ಒ ಅವರಿಗೆ ದೂರು ಕೊಟ್ಟಿದ್ದರು. ಆ ದೂರಿನ ಪ್ರಕಾರ ಪಂಚಾಯತಿಗೆ ಬಂದಾಗ ಅದನ್ನು ನಾವು ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಸಾಮಾನ್ಯ ಸಭೆ ಇಕ್ಕಿದ್ರು. ಈ ಸಾಮಾನ್ಯ ಸಭೆಯಲ್ಲಿ ಏನು ಅವರು ಎನ್ ಒ ಸಿ ಕೊಟ್ಟಿದ್ದಾರೆ, ಇದು ಪಿ ಡಿ ಒ ಮೇಲೆ ಹೇಳೋದು ಅಪವಾದ ಮಾಡೋದು ಅದು ಸುಳ್ಳಾಗಿರುತ್ತೆ. ಯಾಕಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಾಮಾನ್ಯ ಸಭೆಯಲ್ಲಿ ನಡೆದು ಅದರಲ್ಲಿ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಡೋಕ್ಕೆ ತೀರ್ಮಾನ ಎಲ್ಲರಿಂದ ತಗೊಂಡಿರ್ತಾರೆ. ಸದ್ಯಕ್ಕೆ ಇವಾಗ ಪಿ ಡಿ ಒ ಮೇಲೆ ಆರೋಪ ಮಾಡಿರೋದು ಸುಳ್ಳಾಗಿರುತ್ತೆ. ಆ ವಿಚಾರಣೆಗೋಸ್ಕರ ಇವರು ವಿಚಾರಣೆ ಮಾಡೋವರು ನನ್ನ ಗಮನ ಬಂದಾಗ ಬಂದಂಗೆ ಇವ್ರಿಗೆ C L seven N O C ಕೊಟ್ಟ ಮೇಲೆ ನಾಲ್ಕೈದು ಮೀಟಿಂಗ್ ನಡೆದಿದೆ. ಅದರಲ್ಲಿ ವಿಚಾರಣೆ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಬರದೇ ಇರೋ ಸದಸ್ಯರು ವಿಚಾರಣೆ ಮಾಡಿಲ್ಲ. ಇವಾಗ ಇ ಒ ಅವ್ರಿಗೆ ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನಾವು ಇವತ್ತು ಸಾಮಾನ್ಯ ಸಭೆಗೆ ಕರೆದಿದ್ವು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿದಾಗ ಒಂಬತ್ತು ಜನ ಅದನ್ನು ಬೇಡ, ಅಲ್ಲಿ ಬೇಡ ಅಂತ ತೀರ್ಮಾನ ತಗೊಂಡಿದ್ದಾರೆ. ಇನ್ನಿಬ್ಬರು ನೀವು ಕೊಳ್ಳೇಬೇಕು, ಇಲ್ಲದಿದ್ರೆ ಎಲ್ಲ ಬೇರೆದನ್ನು ವಜಾ ಮಾಡಿ, ಇದು ಮೊದಲು ಮಾಡಿದಾರಲ್ಲ ಅದನ್ನು ವಜಾ ಮಾಡಿ, ಇದು ರಾಜಕೀಯವಾಗಿ ಇಲ್ಲೆಲ್ಲ ಕೆಲಸಗಳ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಆವಾಗ ಅವ್ರು ನಾನು ಹೇಳಿದೆ, ನೋಡಿ ಪಂಚಾಯತಿಲಿ ರಾಜಕೀಯ ಅನ್ನೋದು ಬರೋದಿಲ್ಲ, ನೀವು ಆ ಮಾತು ಹೇಳಬೇಡಿ, ನೀವು ಇಬ್ಬರು ಕೊಡಿ ಅಂತ ಹೇಳ್ತಾರೆ, ಒಂಬತ್ತು ಜನ ಕೊಡ್ತಾ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಏನು ಇ ಒ ಅವ್ರು ನಮ್ಮ ಲೆಟ್ರ್ ಹಾಕಿದ್ದಾರೆ. ಪಂಚಾಯತಿಯಲ್ಲಿ ನಾನು ಇವಾಗ ನಾನೇನು ತೀರ್ಮಾನ ತಗೊಂಡಿದ್ದೀನಿ ಅಂದರೆ, ನೀವು ವಜಾ ಮಾಡಿ, ಇವರು ವಜಾ ಮಾಡಬೇಡಿ ಅಂತ ನಾವು ಒಂದು ತೀರ್ಮಾನದಲ್ಲಿ ಆ ತಾಯ ಟೈಮಲ್ಲಿ ಮಾಡಿದ್ದೀವಿ. ಇದು ಸರಿ ಇಲ್ಲ ಅಂತ ನೀವು ಹೇಳಿದಾಗ ಇದನ್ನು ನಾನು ಇ ಒ ಸಾಹೇಬರಿಗೆ ಲೆಟ್ರ್ ಹಾಕಿ ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ತಿಳಿಸಿದ್ದೀನಿ.
ಏನು ತೀರ್ಮಾನ ಏನು ತಗೊಂಡು ಕೊಡ್ಬೇಕಂತ ತಗೊಂಡ್ರೆ ಎಲ್ಲ ತಗೊಂಡಿದ್ದೀರಾ ಅಂತ?
ನಾ ಅಧ್ಯಕ್ಷರಾಗಿ ನಾನು ಯಾಕಂದರೆ ನಾನು ತೀರ್ಮಾನ ಕೊಡಬೇಕು ಕೊಡಬಾರ್ದು ಅಂತ ನಾನು ಅಧ್ಯಕ್ಷ ನಾನಾಗಿ ತೀರ್ಮಾನ ತಗೊಂಡಿಲ್ಲ. ಯಾಕಂದರೆ ಮೊದಲೇ ನಾನು ತೀರ್ಮಾನ ತಗೊಂಡಿದ್ದೀನಿ, ಕೊಟ್ಟಿದ್ದೀನಿ. ಇವಾಗ ಬೇಡ ಅಂತ ನಾನು ತೀರ್ಮಾನ ತಗೊಳ್ಳೋ ಪಂಚಾಯತಿ ಎಲ್ಲಿ ನಾನು ಇದು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಮೇಲೆ ಮೇಲ್ದರ್ಜೆ ಅವರಿದ್ದಾರೆ. ಇದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇದರಲ್ಲಿ ಏನನ್ನ ಇದ್ದಿದ್ರೆ ಅವರು ತಗೋಬಹುದು, ಅವ್ರಿಗೊಂದು ರೈಟ್ಸ್ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈ ಮೊದಲು ಕೊಟ್ಟಿರ್ತಕ್ಕ ಅವಾಗ ಸದಸ್ಯರೆಲ್ಲ ಒಂದು ಒಂಬತ್ತು ಜನನ.
ಅಂತ ಮಾಡಿದ್ರು, ಆದರೆ ಅವ್ರ ಕೋರಮ್ ಇತ್ತು, ಕೋರಮಲ್ಲಿ ಕೊಟ್ಟಿದ್ದೀವಿ.
ಹಾಂ,
ಇದಕ್ಕೂ ಕೋರಮ್ ಇತ್ತು, ಇದಕ್ಕೂ ನಾವು ಕೋರಮಲ್ಲಿ ಕೊಟ್ಟಿದ್ದೀವಿ.
ಹಂಗಾದ್ರೆ ಈಗ ಎರಡೂ ಏನು ಬೇಡ ಅನ್ನೋದು, ಎರಡೂ ಬೇಕನ್ನೋದು.
ಈ ಕೆಲವರು ಸದಸ್ಯರು ಈ ವಜಾ ಮಾಡದೆ ಎರಡೂ ಮಾಡಿ, ಇಲ್ಲಿದ್ರೆ ಕೊಡಿ ಅಂತ ಕೆಲವು ಸದಸ್ಯರು ಹೇಳ್ತಾ ಇದ್ದಾರೆ. ಕೆಲವು ಸದಸ್ಯರು ಇಲ್ಲ ಅಲ್ಲಿ ಕೊಡಬೇಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ತೀರ್ಮಾನಕ್ಕೆ ನಾವು ಏನೇನು ನಡೆದಿದೆ ನಮ್ಮ ಪಂಚಾಯತಿಯಲ್ಲಿ ಅದನ್ನೆಲ್ಲ ಹಾಕಿ ಇ ಒ ಸಾಹೇಬರು ಕಳಿಸ್ತಾರೆ.
ಈ
ಅವ್ರೇನು ತೀರ್ಮಾನ ತಗೋಬೇಕು ಅವರು ತಗೋ.
ಅಲ್ಲ, ಇದೊಂದು ಧಾರ್ಮಿಕ ಕ್ಷೇತ್ರ.
ಹೌದು,
ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾದಷ್ಟು ಇಲ್ಲಿ ಮತ್ತೆ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ, ಮುಂದಿನ ದಿನಗಳಲ್ಲಿ ಗಲಭೆಗಳು ಆಗ್ಬೋದು.
ಮುಂದಿನ ದಿನಗಳಲ್ಲಿ ಗಲಭೆಗಳು ಆಗೋದು ಅಂತ.
ನಿಮ್ಮ ಪಂಚಾಯತಿಯಿಂದ ಯಾವ ರೀತಿ ಕ್ರಮ ತಗೊತೀರಾ?
ಪಂಚಾಯತಿನ ಕ್ರಮ ತಗೊಬಂದರೆ ಈ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಇರುತ್ತೆ. ಜನ ಬದುಕಬೇಕಾದ್ರೆ ಅವರು ಒಂದೊಂದು ವೃತ್ತಿಯನ್ನು ಎತ್ಕೊಂಡಿರ್ತಾರೆ. ಆ ವೃತ್ತಿ ಪ್ರಕಾರ ಬಂದು ಪಂಚಾಯತಿಗೆ ನಮ್ಗೆ ಈ ಥರ ಕೊಡಿ ಅಂದರೆ ನಮ್ದೇನು ಕಾನೂನು, ಸರ್ಕಾರದ ಕಾನೂನು ರೀತಿಯಲ್ಲಿ ಏನೈತೆ ಅದು ವೆರಿಫೈ ಮಾಡ್ಕೊಂಡು ನಾವು ಕೊಡಲೇಬೇಕಾಗುತ್ತೆ.
ಧಾರ್ಮಿಕ
ಅಲ್ಲ, ಒಬ್ಬರು ಬದುಕೋದಕ್ಕೋಸ್ಕರ ಇಲ್ಲ.
ಗಲಭೆ ಸೃಷ್ಟಿ ಆಕ ಆಗುತ್ತೆ ಕಾರಣ ಯಾರ ಅಂದರೆ, ಗಲಭೆ ಆಗುತ್ತೆ ಅಂತ ಗೊತ್ತಿದ್ದು ಇದ್ರ ಕುಡಿದ್ರೆ ಇದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇದ್ದು ಸರ್ಕಾರನೇ ಎಲ್ಲ ಅದನ್ನು ಮಾಡ್ಕೊಳ್ಳೋಣ ಬಿಡ್ತಾ ಇದ್ರೆ ಅವ್ರದ್ದು ಫಸ್ಟು ಅವರು ಮೇಲೆ ಯೋಚನೆ ಮಾಡಬೇಕು. ಇದೆಲ್ಲ ತೀರ್ಮಾನ ತಗೊಂಡ್ರೆ ನಾವು ಅದರ ಓಕೆ ಅಂದರೆ ನಾವು ಅದು ತೀರ್ಮಾನ ತಗೋಬೇಕಾಗುತ್ತೆ.
ಅಲ್ಲ, ನೀವು ಇಲ್ಲಿ
ಸರ್ ದೇವಾಲ ದೇವ
ಇನ್ನೂರು ಮೀಟ್ರ್ ಇದೆ,
ಈಗ ಹತ್ರ ಹತ್ರನೇ ಇದೆಯಲ್ಲ ಸರ್, ಧಾರ್ಮಿಕ ಕ್ಷೇತ್ರ ಹತ್ರ ಪಕ್ಕದಲ್ಲೇ ಇದೆಯಲ್ಲ ಸರ್.
ಅದಕ್ಕೋಸ್ಕರ ಯಾವುದು ಹತ್ರ ಇದೆ.
ದಲ್ಲಿ ಇರ್ಬೋದು, ಇನ್ನೂರು ಮೀಟ್ರದ್ದು ಮೂ ಎರಡು ಬರುತ್ತೆ ಆ ಥರ.
ಹ್ಞೂ
ಅದಕ್ಕೆ ತಾವು ಯಾವ ರೀತಿ ಅನುಮತಿ ಕೊಟ್ರಿ ಅವ್ರಿಗೆ? ಇವೆಲ್ಲ ಗಮನಿಸಿಲ್ವಾ ಅಂತ?
ಇವಾಗ ಏನು ನಮ್ಮ ಪ್ರಕಾರ, ಸರ್ಕಾರದ ಪ್ರಕಾರ ಏನು ನಿಯಮಾನುಸಾರಗಳಿದೆ ಆ ಪ್ರಕಾರ ವೆರಿಫೈ ಮಾಡಿ ನಾವು ಅವ್ರಿಗೂ ಕೊಟ್ಟಿದ್ದೀವಿ, ಇವ್ರಿಗೂ ಕೊಟ್ಟಿದ್ದೀವಿ. ಅದ್ರ ಏನಿದೆ ನಿಯಮಾನುಸಾರ ಒಳಗಡೆ ಇದ್ರೆ ನಾವು ಕೊಟ್ಟಿಲ್ಲ. ಬೇಕಾದರೆ ಆ ಥರ ಏನಾರ ನಾವು ಮಾಡಿದರೆ ನಮ್ಮ ಮೇಲೆ ಕ್ರಮ ಜರುಗಿಸ್ತೀವಿ.
ಇವಾಗ ಸಿ ಎಲ್ ಇಲ್ಲ ನಿಮ್ಮ ತ ಮುರುಗಮಲ್ಲ ಕ್ಷೇತ್ರದಲ್ಲಿ
ಇಲ್ಲ, ಈಗಿನ ಒಂದು ಆಗ್ತಾ ಇದೆ.
ಆ ಕಡೆ ಆ ಕಡೆ ಇವಾಗ ಈ ಕಡೆ ಇದೆ, ಆ ಕಡೆ ಕೊಡ್ತಾ ಇದ್ದೀರಾ ಇನ್ನೊಂದು ಅಂತ ಅವಕಾಶ.
ಇದು ಸಿ ಎಲ್ ಸೆವೆನ್ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು. ಇದು ಇದು C L seven ಅಲ್ಲ, ಇದು ಇದು ಬಾರು.
ಇವಾಗ C L seven
ಇನ್ನೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಇವಾಗ ರೆಸ್ಟೋರೆಂಟ್ ಸರಿಯಾಗಿಲ್ಲ ಅಂತ ಅದಕ್ಕೆ ನಾವು ಎನ್ ಎಸ್ ಕೊಟ್ಟಿಲ್ಲ. ನಮ್ಮ ಫಸ್ಟ್ ಹಳೇದಿದೆ.
ಎಲ್ಲಿರೋದು ಇಲ್ಲಿ ಮಾಡಿ ಮುರುಗಮಲ್ಲ ಕ್ರಾಸಲ್ಲಿರೋದಕ್ಕ?
ಹಾಂ, ಅದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ ಅಂತ ಹೇಳ್ಬಿಟ್ಟು ಅವರು ಕಮ್ಮಿ ಅಂದರೆ ಐದು ಐದು ವರ್ಷದಿಂದ ಕೇಳ್ತಾ, ಐದು ತಿಂಗಳಿಂದ ಕೇಳ್ತಾ ಇದ್ರು. ನಾ ಐದಾರು ತಿಂಗಳಿಂದ ನಾವು ಎನ್ ಒ ಸಿ ಕೊಟ್ಟಿಲ್ಲ. ಯಾಕಂದರೆ ಅದು ಬಾರ್ ಮಾತ್ರ ಇದೆ, ರೆಸ್ಟೋರೆಂಟ್ ಇಲ್ಲ. ಅವ್ರಿಗೂ ನಾವು ಹಿಂಬಾರ ಕೊಟ್ಟಿದ್ದೀವಿ, ರೆಸ್ಟೋರೆಂಟ್ ಮಾಡಿ ನಿಮಗೂ ಕೊಡ್ತೀವಿ ಅಂತ ಅವ್ರಿಗೂ ಹೇಳಿದ್ದೀವಿ.
ಬಾರ್ಗೆ
ಅನುಮತಿ ಅಂದರೆ ಇಲ್ಲ, ಅದಕ್ಕೆ ನಾವೇನು ಅಪೀಲ್ ಮಾಡೋಕ್ಕೆ ಹೋಗಲ್ಲ.
ಅಲ್ಲ, ಅನುಮತಿ ಇಲ್ಲ.
ಎನ್ ಒ ಸಿ ತಗೊಂಡ್ರೆ ಬಾರ್ ನಡೆಸ್ತಾ ಇರಬಹುದು. ನಮ್ಮ ಮತ್ತೆ ರಿಟರ್ನ್ ವರ್ಷ ವರ್ಷ ಎನ್ ಒ ಸಿ ತಗೋಬೇಕು. ಎನ್ ಒ ಸಿ ತಗೊಂಡಾಗ ನಾವು ಬಂದಾಗ ಅದನ್ನು ಗಮನಿಸುವೆ, ಅದು ಬಾರ್ ಅಂಡ್ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಇದೆ, ದರ್ಗಾ ಪಕ್ಕದಲ್ಲಿದೆ, ರೆಸ್ಟೋರೆಂಟ್ ನೀವು ಕರೆಕ್ಟಾಗಿ ಮಾಡಿ ನಿಮ್ಗೆ ಎನ್ ಒ ಸಿ ಕೊಡ್ತೀವಿ ಅಂತ ನಾವು ಅವ್ರಿಗೆ ತಿಳಿಸಿದ್ದೀವಿ.